ಸ್ನೇಹಿತರೆ ನಮಸ್ಕಾರ. ನೋಡಿ, ಕಾಂಗ್ರೆಸ್ ಸರ್ಕಾರ ಯಾವ ರೀತಿಯಾಗಿ ಮುಸ್ಲಿಮರನ್ನ ತುಷ್ಟೀಕರಣ ಮಾಡುತ್ತೆ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ಲು 2022ರಂದು ಅಂದರೆ ಏಪ್ರಿಲ್ ತಿಂಗಳಲ್ಲಿ ಒಬ್ಬ ಹಿಂದೂ ಯುವಕ ಒಂದು ಪೋಸ್ಟ್ ಹಾಕ್ತಾನೆ, ಇಸ್ಲಾಂ ಧರ್ಮದ ಅವಹೇಳನಕಾರಿಯಾಗಿ ಒಂದು ಪೋಸ್ಟ್ ಹಾಕ್ತಾನೆ ಸಾಮಾಜಿಕ ಜಾಲತಾಣದಲ್ಲಿ. ಅದರ ವಿರುದ್ಧ ಇಡೀ ಮುಸ್ಲಿಂ ಸಮುದಾಯ, ಹುಬ್ಬಳ್ಳಿಯ ಇಡೀ ಮುಸ್ಲಿಂ ಸಮುದಾಯ ಒಟ್ಟಾಗ್ತದೆ. ಒಟ್ಟಾಗಿ ಹುಬ್ಬಳ್ಳಿಯ ಪೊಲೀಸ್ ಠಾಣೆಯ ಮೇಲೆ ಗಲಾಟೆ ಮಾಡುತ್ತೆ, ಕಲಿಸಿತಾರೆ, ಪೊಲೀಸರ ಮೇಲೆ ಕಲಿಸಿತಾರೆ. ಸಾಕಷ್ಟು ಪೊಲೀಸರಿಗೆ ಏನಾಗ್ತದೆ, ಗಾಯಗಳಾಗುತ್ತೆ, ಚಿಕ್ಕ ಪುಟ್ಟಗಳು ಗಾಯ ಆಗುತ್ತೆ, ಪೊಲೀಸ್ ಜೀಪ್ಗಳನ್ನು ಜಖಂ ಮಾಡ್ತಾರೆ. ಒಂದು ದೊಡ್ಡ ಪ್ರಮಾಣದಲ್ಲಿ ಗಲಭೆಯನ್ನು ಎಬ್ಬಿಸ್ತಾರೆ ಅಲ್ಲಿನ ಹುಬ್ಬಳ್ಳಿಯ ಮುಸ್ಲಿಮರು. ಇದನ್ನು ಮನಗಂಡಂಥ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಮುಸ್ಲಿಮರ ಮೇಲೆ ವಿವಿಧ ಕೇಸ್ಗಳಾಗಿರುತ್ತೆ, ಕ್ರಿಮಿನಲ್ ಕೇಸ್ಗಳಾಗಿರೋದಂಥ ಕ್ರಿಮಿನಲ್ ಕೇಸ್ಗಳನ್ನು ಸುಮಾರು 43 ಕ್ರಿಮಿನಲ್ ಕೇಸ್ಗಳನ್ನು ಸರ್ಕಾರ ವಾಪಸ್ ತಗುತ್ತೆ. ಆದರೆ ಇದನ್ನು ಧಿಕ್ಕರಿಸಿ ಸಾರ್ವಜನಿಕ ಹಿತಾಸಕ್ತಿ ಒಂದು ಅರ್ಜಿ ಕರ್ನಾಟಕದ ದ್ವಿಸದಸ್ಯ ಹೈಕೋರ್ಟ್ಗೆ ಒಂದು ಪೀಠಕ್ಕೆ ಹೋಗುತ್ತೆ. ಹೈಕೋರ್ಟ್ನಲ್ಲಿ ಗಿರೀಶ್ ಭಾರದ್ವಾಜ ಅಂತ ಒಬ್ಬ ಸಾಮಾಜಿಕ ಹೋರಾಟಗಾರ, ರಾಷ್ಟ್ರೀಯವಾದಿ ವಿಚಾರಗಳಿರುವಂಥ ಒಬ್ಬ ಯುವ ವಕೀಲರು ಗಿರೀಶ್ ಭಾರದ್ವಾಜ್ ಅವರು ಕರ್ನಾಟಕದ ಹೈಕೋರ್ಟ್ ಪೀಠಕ್ಕೆ ಒಂದು ಅರ್ಜಿ ಸಲ್ಲಿಸ್ತಾರೆ. ನೋಡಿ, ಕಾನೂನು ಬಾಹಿರವಾಗಿ ನಡೆದಂಥ ಒಂದು ಚಟುವಟಿಕೆ, ಕಾನೂನನ್ನು ಕೈಗೆತ್ತಿಕೊಂಡು ಕರ್ನಾಟಕದ ಪೊಲೀಸರ ಮೇಲೆ ಈ ರೀತಿಯಾಗಿ ಗಲಭೆ ಎಬ್ಬಿಸೋಕ್ಕೆ ಪ್ರಯತ್ನ ಮಾಡ್ತಾರೆ, ಅವರನ್ನ ಪೊಲೀಸರನ್ನ ಹೊಡಿಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಇಡೀ ಹುಬ್ಬಳ್ಳಿಯ ಪೊಲೀಸ್ ಠಾಣೆ ಮೇಲೆ ಮುತ್ತಿಗೆ ಹಾಕಿ ಕಲ್ಲು ತೂರಾಟ ಮಾಡ್ತಾರೆ. ಇದು ಇವ್ರ ಕೇಸಲ್ಲಿ ಸುಮಾರು ಹುಬ್ಬಳ್ಳಿಯ ಕೇಸ್ ಜೊತೆ ಸುಮಾರು 43 ಕೇಸುಗಳನ್ನು ಸರ್ಕಾರ ವಾಪಸ್ ತಗೊಂಡಿತ್ತು. ಸರ್ಕಾರ ಮುಸ್ಲಿಮರನ್ನ ತುಷ್ಟೀಕರಣ ಮಾಡುವುದಕ್ಕೋಸ್ಕರನೇ, ಮುಸ್ಲಿಮರ ವೋಟ್ ಬ್ಯಾಂಕ್ಗೋಸ್ಕರ, ಮುಸ್ಲಿಮರ ಮತಕ್ಕಾಗಿ, ಅವರ ಎಂಜಲ ಮತಕ್ಕಾಗಿ ಅವರನ್ನು ಈ ರೀತಿಯಾಗಿ ಛೂ ಬಿಡುವಂಥ ಕೆಲಸ ಕಾಂಗ್ರೆಸ್ ಸರ್ಕಾರ ಇವತ್ತಿಂದಲ್ಲ, ಇವತ್ತು ಸುಮಾರು ವರ್ಷಗಳ ಕಾಲ ನಿರಂತರವಾಗಿ ಮುಸ್ಲಿಮರನ್ನ ತುಷ್ಟೀಕರಣ ಮಾಡ್ತಾ ಬಂದಿರೋದು ಈ ನೀಚ ಕಾಂಗ್ರೆಸ್. ಏನು ಮಾಡ್ತದಂದ್ರೆ, ಮುಂದೆ ಹೋಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ಅಧಿಕಾರ ಬಂದ ಮೇಲೆ ಮುಸ್ಲಿಮರ ಮೇಲೆ ಇರುವಂಥ ಸುಮಾರು 43 ಕೇಸುಗಳನ್ನು, ಅದರ ಜೊತೆ ಹುಬ್ಬಳ್ಳಿಯ ಗಲಾಟೆಯಲ್ಲಿ ಅಮಾಯಕ ವ್ಯಕ್ತಿಗಳಂತೆ, ಅಮಾಯಕ ವ್ಯಕ್ತಿಗಳನ್ನು ಸುಖ ಸುಮ್ಮನೆ ಪೊಲೀಸರು ಬಂಧಿಸಿದ್ದಾರೆ. ಇವರೆಲ್ಲ ಆರೋಪಿಗಳೇನಿದ್ದಾರಲ್ಲ, ಇವರು ನಿರಪರಾಧಿಗಳು ಅಂತೇಳಿ ಕಾಂಗ್ರೆಸ್ಸೇ ಘೋಷಣೆ ಮಾಡುತ್ತೆ, ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡುತ್ತೆ.
ನೋಡಿ, ಕ್ಯಾಬಿನೆಟ್ಟದಲ್ಲಿ ಘೋಷಣೆ ಮಾಡಬೇಕಂದ್ರೆ ಕರ್ನಾಟಕದಲ್ಲಿ ಪೊಲೀಸ್ ಸ್ಟೇಷನ್ ಯಾಕೆ ಬೇಕು, ಸಚಿವಾಲಯ ಯಾಕೆ ಬೇಕು, ವಿಧಾನಸೌಧ ಯಾಕೆ ಬೇಕು, ಕಾನೂನು ಯಾಕೆ ಬೇಕು ನಮ್ಮ ದೇಶಕ್ಕೆ? ಹಾಗಾದರೆ ನೀವು ಸರ್ಕಾರ ಬಂದ ತಕ್ಷಣ ಮುಸ್ಲಿಮರನ್ನ ತುಷ್ಟೀಕರಣ ಮಾಡಿ ಅವ್ರ ಮೇಲಿರುವಂಥ ಕೇಸ್ಗಳನ್ನು ವಾಪಸ್ ತಗೋತೀರಂದ್ರೆ ನೀವು ಇದನ್ನೆಲ್ಲ ಯಾಕೆ ಮಾಡಬೇಕು? ನೋಡಿ, ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಹೇಗೆ ಮಾಡುತ್ತಂದರೆ ಪ್ರತಿ ತನ್ನ ಅಧಿಕಾರದಲ್ಲಿ ಯಾವ ರೀತಿಯಾಗಿ ಗಲಭೆಯನ್ನು ಸೃಷ್ಟಿ ಮಾಡುತ್ತಂದರೆ ಹಿಂದೂಗಳನ್ನು ಮೂಲೆ ಗುಂಪು ಮಾಡುವುದು, ಹಿಂದೂ ಕಾರ್ಯಕರ್ತರು ಏನಾದರೂ ಕೇಸ್ ಹಾಕೊಂಡು ಜೈಲಿಗೆ ಹೋದರೆ ಅವರು ರೌಡಿ ಶೀಟರ್ ಪಟ್ಟ ಈ ಕಾಂಗ್ರೆಸ್ ಸರ್ಕಾರ ಕಟ್ಟುತ್ತೆ. ಅದೇ ಒಬ್ಬ ಮುಸಲ್ಮಾನ ಯಾವುದೋ ಒಂದು ಗಲಾಟೆಯಲ್ಲಿ ಕ್ರಿಮಿನಲ್ ಕೇಸಲ್ಲಿ ಸಿಕ್ಕೊಂಡಿರ್ತಾನೆ, ಅವನು ಅಮಾಯಕ, ಅವನ ಮೇಲೆ ಗುಂಡಾ ಕೇಸಿಲ್ಲ, ರೌಡಿ ಶೀಟರ್ ಕೇಸಿಲ್ಲ, ಯಾವುದೂ ಕೇಸಿಲ್ಲ. ಆದರೆ ಇದು ಹಿಂದೂಗಳ ಮೇಲೆ ಮಾಡುತ್ತಿರುವಂಥ ದೌರ್ಜನ್ಯ ಮತ್ತು ದಬ್ಬಾಳಿಕೆ. ಗಿರೀಶ್ ಭಾರದ್ವಾಜ್ ಅವರ ಭಾರತೀಯ ದೇಶದ ಪಕ್ಕ ಅಪ್ಪಟ ಹಿಂದೂ ಅಭಿಮಾನಿ ಮತ್ತು ರಾಷ್ಟ್ರೀಯವಾದಿ, ರಾಷ್ಟ್ರದ ಬಗ್ಗೆ ಗೌರವ ಇರುವಂಥ ಗಿರೀಶ್ ಭಾರದ್ವಾಜ್ ಅವರು ಕರ್ನಾಟಕದ High court ಪೀಠಕ್ಕೆ ಹೋಗ್ತಾರೆ. ಸಂಪೂರ್ಣವಾಗಿ ಸರ್ಕಾರ ನಿರ್ಣಯ ಮಾಡಿದಂಥ ಈ ಕ್ಯಾಬಿನೆಟ್ನಲ್ಲಿ ಏನು ನಿರ್ಣಯ ಮಾಡಿತ್ತು, ಎಲ್ಲ 43 ಕೇಸುಗಳನ್ನು ವಾಪಸ್ ತಗೋಬೇಕು ಅಂಥೇಳಿ ಅಲ್ಲಿ ಕೇಸನ್ನು ವಾಪಸ್ ತೆಗೆದುಕೊಂಡಿತ್ತು. ಇದಕ್ಕೆ High court ಪೀಠ ನೇರವಾಗಿ ಸರ್ಕಾರಕ್ಕೆ ಝಾಡಿಸಿದೆ. ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡೋರು ನಿಮಗೆ ಅಮಾಯಕರು. High court ಸರ್ಕಾರಕ್ಕೆ ಸಂಪೂರ್ಣವಾಗಿ ಪ್ರತಿಯೊಂದು ಪ್ರಶ್ನೆಗಳ ಸುರಿಮಳೆ ಗೊಯ್ದಿದೆ. ಸರ್ಕಾರಕ್ಕೆ ಭಾರಿ ಹಿನ್ನಡೆ ಆಗಿದೆ. ಸರ್ಕಾರ ಬಾಯಿ ಮುಚ್ಕೊಂಡು ಸುಮ್ಮನೆ ಕೂತ್ಕೊಂಡಿದೆ. ಇವತ್ತು ಈ ರೀತಿಯಾಗಿ ಗಿರೀಶ್ ಭಾರದ್ವಾಜ್ ಅವರು ನಮ್ಮ ಕರ್ನಾಟಕದಲ್ಲಿ ಹಿಂದುತ್ವವಾದಿ ಮತ್ತು ರಾಷ್ಟ್ರೀಯ ವಿಚಾರಗಳಿರುವಂಥ ವಕೀಲರು ಏನಾದರೂ ಇರಲಿಲ್ಲ ಅಂದರೆ ಹಿಂದೂಗಳ ಪರಿಸ್ಥಿತಿ ಹೇಗಿತ್ತು? ಹಿಂದೂಗಳನ್ನು ಎತ್ತಿಕಟ್ಟಿ ಅವರನ್ನು ಮೂಲೆ ಗುಂಪು ಮಾಡುವುದು ಇದು ಕಾಂಗ್ರೆಸ್ ಸರ್ಕಾರನ ಒಂದು ನೀಚ ಬುದ್ಧಿ, ಇದೊಂದು ದುರ್ಬುದ್ಧಿ. ಇವತ್ತು ಈ ದುರ್ಬುದ್ಧಿಯನ್ನು ಕಾಂಗ್ರೆಸ್ಗೆ ಬಂದಿದ್ದು ಇವತ್ತು ಸುಮಾರು ದೇಶಕ್ಕೆ ಸ್ವಾತಂತ್ರ್ಯ ಬರುವುದಕ್ಕಿಂತ ಮುಂಚೆ ಈ ಕಾಂಗ್ರೆಸ್ ಇವತ್ತು ನೀಚ ಬುದ್ಧಿ ಮಾಡ್ತಾನೆ ಬಂದಿದೆ. ಹಿಂದೂಗಳಿಗೆ ಒಂದು ಕಾನೂನು ಮತ್ತು ಮುಸ್ಲಿಮರಿಗೆ ಒಂದು ಕಾನೂನು. ನೋಡಿ, ಕಾನೂನು ಇರುವುದು ಪ್ರತಿಯೊಂದು ನ್ಯಾಯ ಸಿಗುವಕ್ಕಿದೆ. ಯಾರು ಹುಬ್ಬಳ್ಳಿಯ ಪೊಲೀಸ್ ಠಾಣೆ ಮೇಲೆ ಕಲ್ಲು ತೂರಾಟ ಮಾಡಿದ್ದಾರೆ, ಯಾರು ಪೊಲೀಸರನ್ನೇ ಹಲ್ಲೆ ಮಾಡಿದ್ದಾರೆ, ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ದಾರೆ, ಯಾರು ಕಾನೂನನ್ನು ಕೈಗೆತ್ತಿಕೊಂಡಿದ್ದಾರೆ, ಅದಕ್ಕೆ ಕಾನೂನಿದೆ ಈ ದೇಶದಲ್ಲಿ. ಕಾನೂನು ಮುಂದೆ ಅದಕ್ಕೆ ನಿರ್ಣಯ ಕೊಡುತ್ತೆ. ಆದರೆ ಕ್ಯಾಬಿನೆಟ್ನಲ್ಲಿ ನೀವು ನಿರ್ಣಯ ಕೊಡ್ತೀರಂದ್ರೆ ಸರ್ಕಾರ, ಕಾನೂನು, ಪೊಲೀಸ್ ವ್ಯವಸ್ಥೆ ಇದೆಲ್ಲ ಮಾಡಿದ್ಯಾಕೆ?
ಅದಕ್ಕೆ ಪ್ರತಿಯೊಬ್ಬ ದೇಶಭಕ್ತರು ಕೂಡ, ಹಿಂದೂವಾದಿಗಳು ಕೂಡ ನಾವು ಎಚ್ಚರ ಆಗಬೇಕು. ಇವತ್ತು ಸರ್ಕಾರ ಅಧಿಕಾರ ಬಂದ ತಕ್ಷಣವೇ ಹಿಂದೂಗಳನ್ನು ಮೂಲೆ ಗುಂಪು ಮಾಡುವುದು, ಹಿಂದುತ್ವವಾದಿ ಮತ್ತು ಹಿಂದೂ ಕಾರ್ಯಕರ್ತನ ಟಾರ್ಗೆಟ್ ಮಾಡಿ ಸುಖ ಸುಮ್ಮನೆ ಯಾವುದೋ ಒಂದು ರೌಡಿ ಸೀಟ್ ಕೇಸ್ ಹಾಕೋದು, ಯಾವುದೋ ಒಂದು ಕೇಸ್ ಹಾಕೋದು, ಅವನನ್ನು ವಿಚಿತ್ರವಾಗಿ ಟಾರ್ಚರ್ ಮಾಡೋದು, ಇದು ಸರ್ಕಾರದ ನಡೆ. ಇದು ಹಿಂದೂ ವಿರೋಧಿ ಸರ್ಕಾರ, ಇದು ಜನವಿರೋಧಿ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಇವತ್ತು ಗಿರೀಶ್ ಭಾರದ್ವಾಜ್ ಅವರಿಗೆ ನಾವೆಲ್ಲ ರಾಷ್ಟ್ರೀಯವಾದಿಗಳು, ನಾವೆಲ್ಲ ಹಿಂದುತ್ವವಾದಿಗಳು ಪ್ರತಿಯೊಬ್ಬರು ಕೂಡ ಅವರಿಗೆ ಒಂದು ಸೆಲ್ಯೂಟ್ ಹೊಡಿಬೇಕು. ಯಾಕಂದರೆ ಇವತ್ತು ಗಿರೀಶ್ ಭಾರದ್ವಾಜ್ ಅವರವರು ತಮ್ಮ ವೈಯಕ್ತಿಕ ಹಿತಾಸಕ್ತಿಯನ್ನು ಬಿಟ್ಟು ದೇಶದ ಪರವಾಗಿ, ಸಾರ್ವಜನಿಕರ ಪರವಾಗಿ ಇವತ್ತು ಹೈಕೋರ್ಟ್ನಲ್ಲಿ ಹೋಗಿ ಅದಕ್ಕೆ ಒಂದು ಮಧ್ಯಂತರ ಒಂದು ಸ್ಟೇ ತೊಗೊಂಬಂದಿದ್ದಾರೆ. ಅಂದರೆ ಈ ಕೇಸ್ ಏನ ಹುಬ್ಬಳ್ಳಿಯಲ್ಲಿ ಏನು ಕೇಸ್ ಆಗಿದೆ, ಈ ಕೇಸು ಯಥಾವತ್ತವಾಗಿ ಮುಂದುವರಿಯಬೇಕು. ಮಾನ್ಯ ನ್ಯಾಯಾಲಯ ಏನು ಉತ್ತರ ಕೊಡುತ್ತೆ, ಅದಕ್ಕೆ ಏನು ಪರಿಹಾರ ಕೊಡುತ್ತೆ, ಅದಕ್ಕೆ ಏನು ಶಿಕ್ಷೆ ಕೊಡುತ್ತೆ, ನ್ಯಾಯಾಲಯ ಶಿಕ್ಷೆ ಕೊಡುತ್ತೆ. ನೀವು ಕ್ಯಾಬಿನೆಟ್ನಲ್ಲಿ ಶಿಕ್ಷೆ ನೀವು ಘೋಷಣೆ ಮಾಡಿ ನಾವು ಕೇಸನ್ನು ವಾಪಸ್ ತೆಗೆದುಕೊಂಡು ಅಂದರೆ ಕಾನೂನಿಗೆ ಗೌರವ ಕೊಟ್ಟ ಹಾಕಿ, ಕಾನೂನನ್ನು ಧಿಕ್ಕರಿಸಿದ ಹಾಗೆ ನೀವು. ಮತ್ತೆ ನಮಗೆ ಸಂವಿಧಾನದ ಬಗ್ಗೆ ಪಾಠ ಮಾಡುವುದು ಕಾಂಗ್ರೆಸ್ಸರು. ಕಾಂಗ್ರೆಸ್ಗರು ಸಂವಿಧಾನ ಬಗ್ಗೆ ಪಾಠ ಮಾಡ್ತಾರೆ. ನಿಮಗಿಂತ ಸಂವಿಧಾನ ನಮಗೆ ಗೊತ್ತಿದೆ. ಅದಕ್ಕೆ ನಾನು ಹಿಂದೂಗಳಲ್ಲಿ ವಿನಂತಿ ಮಾಡ್ತೀನಿ, ಈ ರೀತಿಯಾಗಿ ಹಿಂದೂ ಕಾರ್ಯಕರ್ತರ ಮೇಲೆ, ಹಿಂದೂಗಳ ಮೇಲೆ, ಹಿಂದೂ ಮುಖಂಡರ ಮೇಲೆ ನಿರಂತರವಾಗಿ ದೌರ್ಜನ್ಯ ದಬ್ಬಾಳಿಕೆ ನಡೀತಾನೆ ಇದೆ. ಇದಕ್ಕೆ ಕಾರಣ ಹಿಂದೂಗಳ ಒಗ್ಗಟ್ಟಿನ ಕೊರತೆ ಇವತ್ತು ಈ ದೇಶದಲ್ಲಿ ನಡೀತಾ ಇದೆ. ಇದಕ್ಕೆ ಇವತ್ತು ನಮ್ಮ ಮೇಲೆ ಈ ರೀತಿಯಾಗಿ ಆಕ್ರಮಣ ನಡೀತಾ ಇದೆ. ಹಿಂದೂ ಕಾರ್ಯಕರ್ತರ ಮೇಲೆ ಸುಖ ಸುಮ್ಮನೆ ಕೇಸ್ಗಳನ್ನು, ಒಂದು ಕೇಸಲ್ಲ, ಎರಡು ಕೇಸಲ್ಲ, ಹತ್ತತ್ತು ಕೇಸನ್ನು ಹಾಕಿ ಅವರಿಗೆ ರೌಡಿ ಸೀಟರನ್ನ ಪಟ್ಟಾನ ಕಟ್ತಾರೆ ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರ ಬಂದ ಮೇಲೆ. ಅದಕ್ಕೆ ಇವತ್ತು ಏನು ಹುಬ್ಬಳ್ಳಿಯ ಗಲಾಟೆ ಜೊತೆ ಇನ್ನಿತರ 42 ಕೇಸುಗಳನ್ನು ಸರ್ಕಾರ ವಾಪಸ್ ತಗೊಂಡಿತ್ತು. ಆ ಕೇಸ್ ಮತ್ತೆ ಯಥಾವತ್ತವಾಗಿ ನಡಿಬೇಕು. ಯಾವುದೇ ಕೇಸ್ ಕೂಡ ಸರ್ಕಾರ ಯಾವುದೇ ಕೂಡ ಕೇಸ್ ವಾಪಸ್ ತೆಗೆದುಕೊಳ್ಳಬಾರದು. ಎಲ್ಲೆಲ್ಲಿ ಯಾವ್ಯಾವ ಸ್ಟೇಷನ್ದಲ್ಲಿ FIR ಆಗಿದೆ ಆ FIR ಮುಂದುವರಿಬೇಕು. ಮಾನ್ಯ ಘನತೆವೆತ್ತ ನ್ಯಾಯಾಲಯ ಅದಕ್ಕೆ ತೀರ್ಪು ಕೊಡುತ್ತೆ. ಅದಕ್ಕೆ ಸರಿಯಾದ ಮಾರ್ಗದರ್ಶನ ನ್ಯಾಯಾಲಯ ನೀಡುತ್ತೆ. ಯಾರು ನಿಜವಾದ ಆರೋಪಿಗಳಿದ್ದಾರೆ ಅವರಿಗೆ ಶಿಕ್ಷೆ ಆಗೇ ಆಗುತ್ತೆ. ಅದನ್ನು ಬಿಟ್ಟು ಈ ರೀತಿಯಾಗಿ ನೀವು ಜನರನ್ನ ಎತ್ತು ಕಟ್ಟಕ್ಕೆ, ಜನರನ್ನ ಓಲೈಸಿಕೆ, ತುಷ್ಟೀಕರಣ ಮಾಡೋದಕ್ಕೆ ಈ ಕೇಸನ್ನ ನೀವು ವಾಪಸ್ ತಗೊಂಡಿರಿ, ಇದು ಅಸಿಂಧು ಅಂತ ಹೇಳಿ ಮಾನ್ಯ ನ್ಯಾಯಾಲಯ ಹೈಕೋರ್ಟ್ನ ದ್ವಿಸದಸ್ಯದ ಪೀಠದ ನ್ಯಾಯಮೂರ್ತಿಗಳು ಸ್ಪಷ್ಟವಾದ ಮಾತುಗಳನ್ನು ಹೇಳಿದ್ದಾರೆ. ಇದು ಬಹುಶಃ ಪ್ರತಿಯೊಬ್ಬ ಹಿಂದೂವಾದಿಗಳಿಗೆ, ಪ್ರತಿಯೊಬ್ಬ ಭಾರತೀಯರಿಗೆ, ಪ್ರತಿಯೊಬ್ಬ ಸಾರ್ವಜನಿಕ ನಾಗರಿಕರಿಗೆ ಇದು ಅತ್ಯಂತ ಅತ್ಯಂತ ಖುಷಿ ವಿಚಾರ. ಮತ್ತು ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಇದು ಅತ್ಯಂತ ಹಿನ್ನಡೆಯಾದಂಥ ಒಂದು ಸುದ್ದಿ. ಯಾಕಂದರೆ ಕಾಂಗ್ರೆಸ್ ಸರ್ಕಾರ ತುಷ್ಟೀಕರಣದಲ್ಲಿ ಇವತ್ತು ಹೋಗ್ತಾ ಇದೆ, ಮುಸ್ಲಿಮರನ್ನ ತುಷ್ಟೀಕರಣದಲ್ಲಿ ಹೋಗ್ತಾ ಇದೆ. ಅದಕ್ಕೆ ಇದು ನೇರವಾಗಿ ಸರ್ಕಾರಕ್ಕೆ High court ನೇರವಾಗಿ ಛಾಟಿ ಇಟ್ಟು ಕೊಟ್ಟಿದೆ. ಮಾನ್ಯ ನ್ಯಾಯಾಲಯಕ್ಕೆ ನಾವು ಪ್ರತಿಯೊಬ್ಬರು ಕೂಡ ಗೌರವಿಸ್ತೀವಿ, ಧನ್ಯವಾದಗಳು ತಿಳಿಸ್ತೀವಿ. ಯಾಕಂದರೆ ಇವತ್ತು ಅಮಾಯಕರನ್ನ, ಹೌದು ಅಮಾಯಕರು ಇರ್ತಾರೆ, ಅಮಾಯಕರು ಇರ್ಲಂತನಲ್ಲ, ಆದರೆ ಕಾನೂನು ಪ್ರತಿಯೊಬ್ಬರು ಕೂಡ ಗೌರವಿಸಲೇಬೇಕು. ನಿಮ್ಮ ಮೇಲೆ ಆರೋಪ ಇದೆ ಅಂದರೆ ಅದನ್ನು ನೀವು ನ್ಯಾಯಾಲಯದಲ್ಲಿ ಸಾಬೀತು ಮಾಡಬೇಕು. ನಾನು ನಿರಪರಾಧಿ ಅಂತೇಳಿ ಸಾಬೀತು ಪ್ರತಿಯೊಬ್ಬರಿಗೂ ಹಕ್ಕಿದೆ. ನೀವೇನಾದರೂ ತಪ್ಪು ಮಾಡಿಲ್ಲ ಅಂದರೆ ಮಾನ್ಯ ನ್ಯಾಯಾಲಯದಲ್ಲಿ ನೀವು ಸಾಬೀತು ಮಾಡೋಕ್ಕೆ ನಿಮಗೆ ಅವಕಾಶ ಇದೆ. ಮಾನ್ಯ ನ್ಯಾಯಾಲಯ, ಘನತೆವೆತ್ತ ನ್ಯಾಯಾಲಯ ಏನು ಮಾಡುತ್ತೆ, ಈ ತೀರ್ಪನ್ನು ಮುಂದಿನ ದಿನಗಳಲ್ಲಿ ಪ್ರಕಟಿಸುತ್ತೆ, ಅವ್ರಿಗೆ ಶಿಕ್ಷೆ ಕೊಡುತ್ತೆ. ಯಾರು ನಮ್ಮ ಅಮಾಯಕ ಪೊಲೀಸರ ಮೇಲೆ, ರಕ್ಷಣೆ ಮಾಡುವಂಥ ಪೊಲೀಸರ ಮೇಲೆ ಈ ರೀತಿಯಾಗಿ ದಬ್ಬಾಳಿಕೆ, ದೌರ್ಜನ್ಯ ಮಾಡುತ್ತಿರೋದು ಇದು ಅತ್ಯಂತ ಖಂಡನೀಯ ವಿಚಾರ. ಕಾನೂನು ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಕಾನೂನನ್ನು ಗೌರವಿಸಬೇಕು. ಇದು ನಾವೆಲ್ಲ ಭಾರತೀಯರು, ನಾವು ಭಾರತನ ಸಂವಿಧಾನವನ್ನು ನಾವು ಒಪ್ಕೊಂಡಿವಂದ್ರೆ ಈ ಕಾನೂನಿಗೆ ನಾವು ಪ್ರತಿಯೊಬ್ಬರು ಕೂಡ ಗೌರವ ನೀಡಲೇಬೇಕು. ಅದನ್ನು ಬಿಟ್ಟು ಕಾನೂನನ್ನು ಕೈಗೆತ್ತಿಕೊಂಡ್ರೆ ಈ ರೀತಿಯಾಗಿ ನಿಮಗೆ High court ಚಾಟಿ ಬೀಸುತ್ತೆ. ಸ್ನೇಹಿತರೆ, ಬಹುಶಃ ತಮಗೆಲ್ಲ ಅರ್ಥ ಆಗಿರಬೇಕು. ಏನೋ 2022 ಏಪ್ರಿಲ್ 16ರಂದು ಹುಬ್ಬಳ್ಳಿಯ ಏನೋ ಒಂದು ಕೋಮಿ ದೇಶದ ಒಂದು ಪೋಸ್ಟನ್ನು ಹರಿದಾಡಿತ್ತು. ಅದನ್ನು ಆ ಒಂದು ವಿಚಾರ, ಅದೊಂದು ನೆಪ ಇಟ್ಟುಕೊಂಡು ಇವತ್ತು ಈ ರೀತಿಯಾಗಿ ಪೊಲೀಸ್ ಸ್ಟೇಷನ್ ಮೇಲೆ ಕಲ್ಲು ತೂರಾಟ ಮಾಡ್ತಾರೆ, ಪೊಲೀಸ್ ಸ್ಟೇಷನ್ ಮುಂದೆ ಬೆಂಕಿ ಹಚ್ತಾರೆ, ಪೊಲೀಸ್ ಸ್ಟೇಷನ್ ಇರುವಂಥ ಗಾಡಿಗಳನ್ನು, ಸಾರ್ವಜನಿಕರ ವಾಹನಗಳನ್ನು ಕೂಡ ಜಕ ಮಾಡ್ತಾರೆ ಈ ನಾಮರ್ದ ದೇಶದ್ರೋಹಿಗಳು. ಇಂಥವರಿಗೆ ಕಠಿಣಾತ ಕಠಿಣ ಶಿಕ್ಷೆ ಆಗ್ಬೇಕನ್ನೋದೇ ನಮ್ಮ ಉದ್ದೇಶ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡ್ಬೇಕಂತ ವಿನಂತಿಸ್ಕೊಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಹಿಂದ್.